ಕಾರ್ ಡ್ರೈವಿಂಗ್ ಮಾಡ್ಕೊಂಡಿರು ಅಂದರೆ ಪೆನ್ ಡ್ರೈವ್ ಮಾಡಿ ಹಂಚಿದ ಪ್ರಜ್ವಲ್ ಡ್ರೈವರ್ ಕಾರ್ತಿಕ್. ಈ ಕಾರ್ತಿಕನಿಂದನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿರೋದು. ಪ್ರಜ್ವಲ್ ಏನೋ ವಿಡಿಯೋ ಮಾಡ್ಕೊಂಡಿದ್ನೋ ಮಾಡಿಲ್ವೋ, ಅವನ ಮೊಬೈಲಲ್ಲಿ ಇದ್ದಿದ್ದನ್ನು ಕದ್ದು ಎಲ್ಲರಿಗೂ ಹಂಚಿದ್ದು ತಪ್ಪು. ಅದು ಅವನ ಪ್ರಜ್ವಲ್ ಮೊಬೈಲಲ್ಲಿದ್ದರೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಈ ಕಾರ್ತಿಕ್ ಕದ್ದು ಅದನ್ನೆಲ್ಲರಿಗೂ ಹಂಚಿ ಪಾಪ ಅದರಲ್ಲಿದ್ದ ಹುಡುಗಿಯರಿಗೆಲ್ಲ ಮರ್ಯಾದೆ ಮಾನ ಎಲ್ಲ ತೆಗೆದು ಹರಾಜು ಹಾಕಿದ್ದಾನೆ. ಅವನಿಗೆ ದೊಡ್ಡ ಶಿಕ್ಷೆಯನ್ನು ಕೊಡಲೇಬೇಕು. ಅವನನ್ನು ಜೈಲಲ್ಲಿ ಒಂದು 20 ವರ್ಷ ಒಳಗಡೆ ಇಡೋದು. ಪ್ರಜ್ವಲ್ಗಿಂತ ಅವನಿಗೆ ಜಾಸ್ತಿ ಶಿಕ್ಷೆ ಆಗಬೇಕು. ಡ್ರೈವಿಂಗ್ ಮಾಡ್ರು ಅಂದರೆ ಪೆನ್ ಡ್ರೈವ್ ಮಾಡ್ಕೊಂಡಿರ್ತಾನೆ ಇವನು. ಪಾಪ ದೇವೇಗೌಡರ ಮರ್ಯಾದೆ ಫುಲ್ ಹರಾಜು ಹಾಕಿದ್ದಾನೆ. ಏನೋ ಪ್ರಜ್ವಲ್ ವೀಡಿಯೋ ಮಾಡಿದಾನೋ ಬಿಟ್ಟಿದ್ದಾನೋ, ಅವನಿಗೆ ಶಿಕ್ಷೆ ಕೊಡ್ತಾಯಿದ್ರು. ಅದನ್ನೆಲ್ಲ ದಿನ ಟಿವಿಲಿ ಹಾಕಿ, ಅದರಲ್ಲಿ ಹಾಕಿ, ಇದರಲ್ಲಿ ಹಾಕಿ, ಪೆನ್ ಡ್ರೈವ್ನೆಲ್ಲ ಇಡೀ ಊರಿಗೆಲ್ಲ ಹಂಚಿ ದೇವೇಗೌಡರ ಮಾನ ಮರ್ಯಾದೆ ತೆಗೆದಿದ್ದಾನೆ ಆ ಕಾರ್ತಿಕ್ಕು. ಅದಕ್ಕಾಗಿ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು ಅವನಿಗೆ. ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಅದೇ ನೀವು ನಮ್ಮ ಶಾಲೆಗೆ ಕೊಡುವಂತಹ ಡೊನೇಷನ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೀವು ಎಲ್ಲರಿಗೂ ಹೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ.